ನಮಸ್ಕಾರ ಸ್ನೇಹಿತರೆ, Prameela Talksಗೆ ಸ್ವಾಗತ. ಇದು ಪಾಲ್ಗುಣ ಮಾಸ. ಇದೇ ಮಾರ್ಚ್ ಹದಿನಾಲ್ಕು ಪಾಲ್ಗುಣ ಹುಣ್ಣಿಮೆ, ಹೋಳಿ ಹುಣ್ಣಿಮೆ. ಸ್ನೇಹಿತರೆ, ಹುಣ್ಣಿಮೆ ಮಾರ್ಚ್ ಹದಿಮೂರು ಬೆಳಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಮಾರ್ಚ್ ಹದಿನಾಲ್ಕು ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಆದರೆ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಹದಿನಾಲ್ಕನೇ ತಾರೀಕು ಹುಣ್ಣಿಮೆಯನ್ನು ಗಣನೆಗೆ ತೆಗೆದುಕೊಂಡು ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕು. ಈ ಹೋಳಿ ಹುಣ್ಣಿಮೆ ದಿನಾನೇ ಲಕ್ಷ್ಮೀ ಜಯಂತಿ ಕೂಡ ಬಂದಿರೋದ್ರಿಂದ ಈ ದಿನ ಬಹಳ ವಿಶೇಷವಾದ ದಿನವಾಗಿದೆ. ಸಂಪತ್ತಿನ ಅಧಿದೇವತೆ ಲಕ್ಷ್ಮೀದೇವಿ. ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡಿ ಉಪವಾಸ ಮಾಡಿ ಚಂದ್ರೋದಯದ ನಂತರ ಆಹಾರವನ್ನು ಸ್ವೀಕರಿಸಿದರೆ ವಿಷ್ಣು ಮತ್ತು ಲಕ್ಷ್ಮೀ ಅಮ್ಮ ಇಬ್ಬರ ಅನುಗ್ರಹವೂ ದೊರೆಯುತ್ತೆ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಬಹಳ ಒಳ್ಳೆಯದು. ಒಂದು ವೇಳೆ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬಹುದು. ಗೋಧೂಳಿ ಸಮಯ ಕೂಡ ಲಕ್ಷ್ಮೀ ಅಮ್ಮನವರ ಪೂಜೆಗೆ ಬಹಳ ಒಳ್ಳೆಯದು. ಸ್ನೇಹಿತರೆ, ಪ್ರತಿ ಶುಕ್ರವಾರ ಪೂಜೆ ಮಾಡೋಕ್ಕೆ ಮುಂಚೆ ಗೃಹಿಣಿಯರು ಕೈಗೆ ಕಾಲಿಗೆ ಅರಿಶಿನ ಹಚ್ಕೊಂಡ್ರೆ ಇದು ಶುಭದಾಯಕ. ಮೊದಲು ನಾವು ಐಶ್ವರ್ಯ ರಂಗೋಲಿಯನ್ನು ಹಾಕ್ಕೋಬೇಕು. ಐಶ್ವರ್ಯ ರಂಗೋಲಿಯನ್ನು ಹಾಕ್ಕೊಂಡು ಅರಿಶಿನ ಕುಂಕುಮದಿಂದ ಅಲಂಕರಿಸ್ಕೋಬೇಕು. ಆಮೇಲೆ ನಾನು ಫೋಟೋ ಇಟ್ಟು ಲಕ್ಷ್ಮೀ ಅಮ್ಮನವರಿಗೆ ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆಬತ್ತಿಯನ್ನು ಹಾಕ್ಕೊಂಡಿದ್ದೀನಿ. ಅನಂತರ ಮಲ್ಲಿಗೆ ಹೂವಿನ ಹಾರವನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನು ಅಮ್ಮನವರ ವಿಗ್ರಹವನ್ನು ಕೂರಿಸ್ಕೊಳ್ಳೋದಕ್ಕೋಸ್ಕರ ಅಷ್ಟದ ಅಷ್ಟದಳಗಳು ಅಂದರೆ ಎಂಟು ವೀಳ್ಯದೆಲೆಯನ್ನು ತಗೊಂಡು ಅದನ್ನು ಅರಿಶಿನ ಕುಂಕುಮದಿಂದ ಅಲಂಕರಿಸ್ಕೊಂಡು ಲಕ್ಷ್ಮೀ ದೇವಿಯನ್ನು ಕೂರಿಸ್ಕೊಂಡಿದ್ದೀನಿ. ನಂತರ ಐಶ್ವರ್ಯ ರಂಗೋಲಿಯ ಮೇಲೆ ಅಮ್ಮನವರನ್ನು ಕೂರಿಸಿದ್ದೀನಿ. ಅಮ್ಮನವರಿಗೆ ಸುಗಂಧಭರಿತವಾದ ಹೂಗಳು ಅಂದರೆ ಬಹಳ ಇಷ್ಟ. ಲಕ್ಷ್ಮೀ ಅಮ್ಮನವರಿಗೆ ಸುಗಂಧಭರಿತವಾದ ಹೂಗಳು ಅಂದರೆ ಬಹಳ ಇಷ್ಟ. ಮಲ್ಲಿಗೆ, ಗುಲಾಬಿ, ಸಂಪಿಗೆ, ದವನ, ಮರುಗ ಮತ್ತು ಲೋಟಸ್ಸು ಮುಂತಾದ ಸುಗಂಧಭರಿತವಾದ ಹೂಗಳಿಂದ ಪೂಜೆ ಮಾಡಿದ್ರೆ ಬಹಳ ಬೇಗ ಪ್ರಸನ್ನಳಾಗ್ತಾಳೆ ಲಕ್ಷ್ಮೀ ಅಮ್ಮನವರು. ನಂತರ ನಾನು ಕಳಶವನ್ನು ಕೂರಿಸ್ಕೊಂಡಿದ್ದೀನಿ. ಅಷ್ಟಲಕ್ಷ್ಮಿಗಳಿಗೂ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ತೆಂಗಿನಕಾಯಿಗೆ ನಾಮವನ್ನು ಸಿಂಧೂರವನ್ನು ಇಟ್ಕೊಳ್ತಾ ಇದ್ದೀನಿ. ಸಿಂಧೂರವನ್ನು ಇಟ್ಕೊಂಡ ನಂತರ ಕಾಯಿಯನ್ನು ಕಳಶದಲ್ಲಿ ನೀರು ಹಾಕಿ ವೀಳ್ಯದೆಲೆಯನ್ನು ಇಟ್ಕೊಂಡು ತೆಂಗಿನಕಾಯನ್ನು ಇಟ್ಕೊಂಡು ಕಳಶವನ್ನು ಕೂರಿಸಿ ಲಕ್ಷ್ಮೀ ಮುಖವಾಡವನ್ನು ಇಟ್ಕೊತಾ ಇದ್ದೀನಿ. ಮತ್ತು ರಂಗೋಲಿಯನ್ನು ಹಾಕಿ ಪೀಠವನ್ನು ಹಾಕಿ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರಲ್ಲಿ ಅರಿಶಿನ ಮತ್ತು ಕುಂಕುಮವನ್ನು ಹಾಕಿ ಕಳಶವನ್ನು ಪ್ರತಿಷ್ಠಾಪನೆ ಮಾಡ್ಕೊತಾ ಇದ್ದೀನಿ. ನೋಡಿ, ಕಳಶ ಸ್ಥಾಪನೆ ಆಯಿತು. ನಂತರ ನಾನು ಮತ್ತೆ ರಂಗೋಲಿಯನ್ನು ಹಾಕ್ಕೊಂಡು ಕಾಮಾಕ್ಷಿ ದೀಪವನ್ನು ಇಟ್ಕೋತಾ ಇದ್ದೀನಿ. ಕಾಮಾಕ್ಷಿ ದೀಪ ಬಹಳ ಶ್ರೇಷ್ಠ. ಪ್ರತಿ ಶುಕ್ರವಾರ ಕಾಮಾಕ್ಷಿ ದೀಪವನ್ನು ಇಟ್ಕೊಂಡ್ರೆ ತುಂಬ ಶುಭ ಸೂಚಕ. ನಂತರ ನೈವೇದ್ಯವನ್ನು ಮಾಡ್ಕೊಂಡಿದ್ದೀನಿ. ನಾನು ಪಾಯಸವನ್ನು ಮಾಡ್ಕೊಂಡಿದ್ದೀನಿ. ಬೇಕಾದರೆ ಪಾಯಸ, ಪಾನಕ, ಕೋಸಂಬರಿ, ಪೊಂಗಲ್ಲು ಏನು ಬೇಕಾದರೂ ಪ್ರಸಾದವಾಗಿ ನೈವೇದ್ಯವಾಗಿ ಮಾಡ್ಕೋಬೋದು. ನೋಡಿ, ನಾನು ದೇವ್ರ ಮನೆಯಲ್ಲಿ ಕೆಲವು ವಸ್ತುಗಳನ್ನ ಇಟ್ಕೊಂಡಿದ್ದೀನಿ. ಈ ವಸ್ತುಗಳನ್ನು ದೇವ್ರ ಮನೆಯಲ್ಲಿ ಇಡೋದ್ರಿಂದ ಮನೆಗೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಇವು ಏನೇನಪ್ಪ ಅಂತ ಅಂದರೆ, ಇದೆಲ್ಲ ದೇವ್ರ ಮನೇಲಿ ಇಟ್ಕೊಂಡ್ರೆ ಇಡೀ ಮನೆಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಇದೆಲ್ಲ ಎಲ್ಲಿ ಸಿಗುತ್ತಪ್ಪ ಅಂದರೆ ನಿಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇವೇನೇನು ಅಂತ ನಾನು ನಿಮಗೆ ಇದರಲ್ಲಿ ವಿವರವಾಗಿ ಹೇಳ್ತೀನಿ. ನೋಡಿ, ಚಿಕ್ಕ ಚಿಕ್ಕ ಕಪ್ಪು ಬಳೆ ಮತ್ತು ಬಟ್ಲಡಿಕೆ, ಅರಿಶಿನ, ಕುಂಕುಮ, ಜವಾದು ಜವಾದ್ ಪೌಡ್ರ್ ಅಂತ ಸಿಗುತ್ತೆ. ಆಮೇಲೆ ಕುಬೇರ ಕುಂಕುಮ, ಆಮೇಲೆ ಇದು ಇದು ಮೋತಿ ಚಕ್ರ, ನಂತರ ಇದು ಇವು ಗುಲಗಂಜಿ, ಇದು ನಿಮಗೆಲ್ಲ ಗೊತ್ತೇ ಇರುತ್ತೆ. ನಂತರ ಇದು ಗೋಮತಿ ಚಕ್ರ, ಇದು ಬಹಳ ಶುಭದಾಯಕ ಮನೆಯಲ್ಲಿದ್ದರೆ. ಆ ನಂತರ ಇದು ನೀವೆಲ್ಲನೂ ನಿಮಗೆ ಗೊತ್ತಿರೋದೆ. ಏನಪ್ಪ ಇದಂದರೆ ಲವಂಗ, ನಂತರ ಚಕ್ಕೆ, ಆನಂತರ ಮೆಣಸು, ಆಮೇಲೆ ಈ ಕಮಲದ ಬೀಜವನ್ನು ಇಟ್ಕೋಬೇಕು. ಇದು ಲಕ್ಷ್ಮೀ ದೇವಿಗೆ ಬಹಳ ಪ್ರೀತಿಯಂತೆ. ಈ ಇದು ನೋಡಿ, ಇವೇ ಕಮಲದ ಬೀಜಗಳು. ನಂತರ ಕವಡೆ, ಕವಡೆ ಕೂಡ ಲಕ್ಷ್ಮೀ ಅಮ್ಮನಿಗೆ ತುಂಬ ಪ್ರೀತಿಯಂತೆ. ಆಮೇಲೆ ಬಹಳ ಶ್ರೇಷ್ಠವಾದದ್ದು ಅರಿಶಿಣದ ಕೊಂಬು. ಇವೆಲ್ಲ ಇಟ್ಕೊಂಡ್ರೆ ದೇವ್ರ ಮನೆಯಲ್ಲಿ ನಮಗೆ ತುಂಬ ಶುಭ ಸೂಚಕ, ತುಂಬ ಒಳ್ಳೆಯದು, ತುಂಬ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರೆ. ಆಮೇಲೆ ಪಚ್ಚ ಕರ್ಪೂರ, ಪಚ್ಚ ಕರ್ಪೂರವನ್ನು ಇಟ್ಕೋಬೇಕು. ಇವೆಲ್ಲವನ್ನು ದೇವರ ಮನೆಯಲ್ಲಿ ಇಟ್ಟಿದ್ರೆ ಅಷ್ಟೈಶ್ವರ್ಯಗಳು ನಮಗೆ ಸಿಗುತ್ತೆ. ನಂತರ ನೋಡಿ, ಹಚ್ ಪಚ್ಚ ಕರ್ಪೂರ, ಇದು ಹಚ್ಚ ಕರ್ಪೂರವನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ ಐಶ್ವರ್ಯ ದೀಪವನ್ನು ಹಚ್ಕೋಬೇಕು. ಐಶ್ವರ್ಯ ದೀಪ ಹೇಗೆ ಮಾಡ್ಕೊಳ್ಳೋದು ಅಂದರೆ, ಒಂದು ದೀಪವನ್ನು ತಗೊಂಡು ಅರಿಶಿಣವನ್ನು ಹಚ್ಕೊಂಡು ಅದರ ತುಂಬ ಕಲ್ಲುಪ್ಪನ್ನು ಹಾಕ್ಕೋಬೇಕು. ಕಲ್ಲುಪ್ಪನ್ನು ಹಾಕ್ಕೊಂಡು ಆ ದೀಪಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅಲಂಕಾರ ಮಾಡ್ಕೋಬೇಕು.
ಈ ಕಲ್ಲುಪ್ಪಿನ ದೀಪದ ಮೇಲೆ ಇನ್ನೊಂದು ದೀಪವನ್ನು ಇಟ್ಕೋಬೇಕು. ಅದಕ್ಕೆ ಬತ್ತಿ ಹಾಕಿ ತುಪ್ಪ ಹಾಕ್ಕೊಂಡು ಈ ಕಲ್ಲುಪ್ಪಿನ ದೀಪದ ಮೇಲೆ ಇನ್ನೊಂದು ದೀಪವನ್ನು ಇಟ್ಕೋಬೇಕು. ನೋಡಿ, ಈ ರೀತಿ ಇಟ್ಕೊಂಡು ತುಪ್ಪವನ್ನು ಹಾಕ್ಕೋಬೇಕು. ಇದನ್ನು ಐಶ್ವರ್ಯ ಲಕ್ಷ ಐಶ್ವರ್ಯ ದೀಪ ಅಂತೀವಿ. ಲಕ್ಷ್ಮೀ ಅಮ್ಮನವರಿಗೆ ಈ ದೀಪ ಬಹಳ ಪ್ರೀತಿಯಂತೆ. ಇದನ್ನು ಪ್ರತಿ ಶುಕ್ರವಾರ ಇಟ್ಕೊಂಡ್ರು ಬಹಳ ಒಳ್ಳೆಯದು. ನೋಡಿ, ಸ್ವಲ್ಪ ಮಲ್ಲಿಗೆ ಹೂವು ಇಟ್ಕೊಂಡು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ನಂತರ ಮೊದಲು ನಾವು ಗಣಪತಿ ಆರಾಧನೆಯನ್ನು ಮಾಡಬೇಕು. ವಿಘ್ನೇಶ್ವರನಿಗೆ ಪೂಜೆಯನ್ನು ಮಾಡಬೇಕು. ವಿಘ್ನೇಶ್ವರನಿಗೆ ಅಷ್ಟೋತ್ತರಗಳನ್ನು ಓದಿ ನಾವು ಊದ್ಬತ್ತಿಯಿಂದ ಮತ್ತು ಕರ್ಪೂರದಿಂದ ಆರತಿಯನ್ನು ಬೆಳಗಿ ನಂತರ ನಾವು ಲಕ್ಷ್ಮೀ ಅಮ್ಮನವರಿಗೆ ಪೂಜೆ ಮಾಡಬೇಕು. ಯಾವುದೇ ದೇವ್ರಿಗೆ ಪೂಜೆ ಮಾಡಿದ್ರೂ ನಾವು ವಿಘ್ನೇಶ್ವರನಿಗೆ ಮೊದಲು ಪೂಜೆ ಮಾಡ್ಕೋಬೇಕು. ಆ ನಂತರ ನಂತರ ನಾನು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿಕೊಂಡು ಮಲ್ಲಿಗೆ ಹೂಗಳನ್ನು ಸುಗಂಧದಲ್ಲಿ ಅದ್ದಿ ಲಕ್ಷ್ಮೀ ಅಮ್ಮನವರಿಗೆ ಅಷ್ಟೋತ್ತರವನ್ನು ಹೇಳ್ತಾ ಇದ್ದೀನಿ. ನಿಮಗೆ ಅಷ್ಟೋತ್ತರ ಆದರೂ ಹೇಳ್ಕೊಳ್ಳಿ, ಸಹಸ್ರನಾಮಾವಳಿ ಹೇಳ್ಬೋದು, ಮಹಾಲಕ್ಷ್ಮಿ ಅಷ್ಟಕಮ್ಮು, ಅಷ್ಟಲಕ್ಷ್ಮಿ ಅಷ್ಟಕಮ್ಮು, ಕನಕಧಾರ ಸ್ತೋತ್ರ, ಆಮೇಲೆ ಶ್ರೀ ಸೂಕ್ತ, ಲಕ್ಷ್ಮೀ ಅಮ್ಮನವರ ಬೀಜಾಕ್ಷರ, ನಿಮ್ಗೆ ಏನು ಬಂದರೆ ಅದು ಹೇಳ್ಕೊಳ್ಳಿ. ಇದರಲ್ಲಿ ಯಾವುದೂ ಹೇಳಕ್ಕೆ ಬರಲ್ಲ ಅಂದರೆ ಓಂ ಶ್ರೀಂ ಲಕ್ಷ್ಮೀ ದೇವಿಯೈ ನಮಃ ಅಂತ ಹೇಳಿ ನೂರೆಂಟು ಬಾರಿ ಯಾವುದೋ ಒಂದು ಹೂವನ್ನು ಇಟ್ಟು ಅಶ್ ಹೇಳಿದ್ರೂ ಕೂಡ ನಿಮಗೆ ಫಲ ಸಿಗುತ್ತೆ. ನಂತರ ನಾವು ಲಕ್ಷ್ಮೀ ಅಮ್ಮನವ್ರಿಗೆ ಅಕ್ಷತೆ ಮತ್ತು ಹೂವನ್ನು ತೆಗೆದುಕೊಂಡು ಆರತಿಯನ್ನು ಮಾಡಬೇಕು. ಸ್ನೇಹಿತರೆ, ಈ ರೀತಿ ಪೂಜೆ ಮಾಡಿಕೊಂಡ್ರೆ ನಿಮಗೂ ಕೂಡ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಲಭಿಸುತ್ತೆ. ಇನ್ನು ಇಂಥ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಿನ್ನೂ ಈ ಪೂಜಾ ವಿಧಾನದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ನಿಮಗೆ ಖಂಡಿತ ರಿಪ್ಲೈ ಕೊಡ್ತೀನಿ.